ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ರಾಧಿಕಾ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಏನಂದರೆ, ಈಗ ಮನೆ ದೇವರಾಗಿರ್ಬೋದು, ಕುಲ ದೇವರಾಗಿರ್ಬೋದು, ಇಷ್ಟ ದೇವರಾಗಿರ್ಬೋದು, ಬೇರೆ ಬೇರೆ ದೇವರುಗಳಾಗಿರ್ಬೋದು, ಆ ದೇವರುಗಳೆಲ್ಲರನ್ನೂ ಕೂಡ ಬಂಧಿಸಿರ್ತಾರೆ ತಂತ್ರದ ಮೂಲಕ, ವಾಮಾಚಾರದ ಮೂಲಕ. ಆ ಸಂದರ್ಭದಲ್ಲಿ ನಾವು ಯಾವ ದೇವ್ರ ಮಂತ್ರವನ್ನು ಹೇಳಬೇಕು, ಇದರಿಂದ ಮನೆಯವರ ವಾಮಾಚಾರ ಸಮಸ್ಯೆಗಳು ಅಥವಾ ಯಾರು ಹೇಳ್ತಾರೆ ಅವರ ಸಮಸ್ಯೆಗಳು, ವ್ಯಕ್ತಿಯ ಸಮಸ್ಯೆಗಳು, ಆ ಭಕ್ತರ ಯಾರ ಸಮಸ್ಯೆ, ಕುಟುಂಬದ ಸಮಸ್ಯೆಗಳೇನಿದೆ ಆ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ ಯಾವ ದೇವರ ಮಂತ್ರವನ್ನು ನಾವು ಹೇಳಬೇಕು, ಅದರಿಂದ ವಾಮಾಚಾರ ಸಮಸ್ಯೆಗಳು ದೂರ ಆಗ್ತವೆ ಅಥವಾ ಮತ್ತು ಜೀವನದ ಸಮಸ್ಯೆಗಳು ದೂರ ಆಗ್ತವೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ. ಉಪಯುಕ್ತವಾಗಿರ್ತಕ್ಕಂಥ ಕಮೆಂಟ್ ಇದಾಗಿದೆ. ಈ ಸಂದರ್ಭದಲ್ಲಿ ನೀವು ವಿಷಯವನ್ನು ಅವಲೋಕಿಸಿದಂತಹ ಸಂದರ್ಭದಲ್ಲಿ ಗಹನವಾದಂಥ ಆಳವಾದಂಥ ವಿಚಾರ ಇದರಲ್ಲಿ ನಾವು ಇರ್ತಕ್ಕಂಥದ್ದನ್ನು ಕಂಡು ಬರ್ತೆ ಕಂಡು ಬರುತ್ತೆ. ಈ ಒಂದು ಗೊಂದಲದ ಸ್ಥಿತಿ ಇದ್ದಾಗ ಮನುಷ್ಯರು ಎಷ್ಟೋ ಜನ ಎದುರಿಗೆ ಇರ್ತಕ್ಕಂಥ ಉಪಾಯಗಳು, ಪರಿಹಾರಗಳು, ಆ ಒಂದು ಸಕಾರಾತ್ಮಕ ಒಂದು ಮಾರ್ಗಗಳು ಇದ್ರೂ ಕೂಡ ಅವರಿಗೆ ಕಾರ್ಯವನ್ನು ಮಾಡಲಿಕ್ಕಾಗೋದಿಲ್ಲ. ಆ ರೀತಿಯಾದಂಥ ಒಂದು ಗೊಂದಲದ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾಗಿ ಇಂಥ ಸಮಸ್ಯೆಗಳಿಗೆ ಸೂಕ್ತವಾದಂತಹ ವಿಚಾರ ತಿಳಿಯೋದು ಹೇಗೆ, ಮಂತ್ರಗಳನ್ನು ಪಠಣೆ ಮಾಡೋದು ಹೇಗೆ, ಯಾವ ದೇವರ ಮಂತ್ರವನ್ನು ಆ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ, ಅದರಿಂದ ಅನುಕೂಲ ಹೇಗಾಗುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲಿಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋಗಳನ್ನು ಕೂಡ ವೀಕ್ಷಿಸ್ಬೋದು. ಹಾಗೆ ಜೊತೆಗೆ ಚಾನಲ್ನಲ್ಲಿ ಮೂರು ಸಾವಿರಕ್ಕೂ ಮೂರುವರೆ ಸಾವಿರಕ್ಕೂ ಮಿಗಿಲಾಗಿ ವಿಡಿಯೋಗಳು ಲಭ್ಯ ಇದೆ. ಆ ಹಳೆಯ ವಿಡಿಯೋಗಳನ್ನು ಕೂಡ ವೀಕ್ಷಿಸಿ, ಜ್ಞಾನವರ್ಧಕ ಇದ್ದಾವೆ. ಅನುಕೂಲಗಳು, ಮಾಹಿತಿಗಳು, ನಿಮಗೆ ಉಪಚಾರಗಳು ಮತ್ತು ಪರಿಹಾರಗಳು ಕೂಡ, ಮಾರ್ಗದರ್ಶನಗಳು ಕೂಡ ಲಭ್ಯ ಆಗ್ತವೆ. ಹಾಗೆಯೇ ನಿಮಗೆ ಸಮಸ್ಯೆಗಳಿದ್ದರೆ ಯಂತ್ರ, ಮಂತ್ರ, ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಯೋಗ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್, ಕ್ರಿಮಿನಲ್ ಇತ್ಯಾದಿ. ಹಾಗೆಯೇ ನಿಮ್ಮ ಸಮಸ್ಯೆಗಳಿದ್ರೆ ಯಾವ್ಯಾವುದು ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಸಾಮುದ್ರಿಕ, ಅಂಗಸಾಮುದ್ರಿಕ ಶಾಸ್ತ್ರ, ಜ್ಯೋತಿಷ್ಶಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಅಂಕಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ನಿಗೂಢ ಸಮಚ ನಿಗೂಢ ಸಮಸ್ಯೆಗಳು, ವಾಮಾಚಾರ ಸಮಸ್ಯೆಗಳು ಅಥವಾ ಶಾಪ ಪಾಪಗಳ ಸಮಸ್ಯೆಗಳು ಅಥವಾ ತಪ್ಪುಗಳಿಂದ ಉಂಟಾಗಿರ್ತಕ್ಕಂತಹ ಪ್ರಾಬ್ಲಮ್ಸ್ಗಳು, ಆತ್ಮದ ಹಾವಳಿ ಇತ್ಯಾದಿ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಅನಾವಶ್ಯಕ ಕರೆಗಳನ್ನು ಮಾಡಬೇಡಿ. ಅವಶ್ಯವಾಗಿ ನಿಮಗೆ ಸಮಸ್ಯೆ ಇದ್ದರೆ ಆ ಸಮಸ್ಯೆಗೆ ಸಂಬಂಧಪಟ್ಟಂತೆ ಪರಿಹಾರಕ್ಕೋಸ್ಕರ ನಿಜ ಸಂಗತಿಗಳನ್ನು ಹೇಳೋದ್ರ ಮೂಲಕ six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಬೇಕು.
ಆ ಒಂದು ವಿಷಯಗಳನ್ನು ಅನುಸೂಚಿ ಅಥವಾ ವಿಷಯಗಳು ಏನಿರ್ತವೆ ನಿಮ್ಮ ಜೀವನದ ನೈಜ ವಿಚಾರಗಳು, ಆ ವಿಚಾರಗಳನ್ನು ಹೇಳಿ ಸೂಕ್ತ ಪರಿಹಾರ ಮಾರ್ಗದರ್ಶನವನ್ನು ತಾವು ಪಡಿಬೋದು. ಹಾಗೆಯೇ ಈ ಒಂದು ವಾಮಾಚಾರ ಸಮಸ್ಯೆಗೆ ನಿವಾರಣೆಗೆ ಸಂಬಂಧಪಟ್ಟಂತೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ. ದೇಹದಲ್ಲೇ ಆತ್ಮದ ಸಮಸ್ಯೆ ಇದೆ, ಅದರ ಸಮಸ್ಯೆ ನಿವಾರಣೆಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ತಲೆಗೆ ಬೇರೆ, ದೇಹಕ್ಕೆ ಬೇರೆ. ಈ ಒಂದು ಆಯಿಲನ್ನು ಹಚ್ಕೊಳ್ಳೋದ್ರಿಂದ ಆತ್ಮದ ಸಮಸ್ಯೆಗಳು ನಿವಾರಣೆ ಆಗ್ತವೆ, ರೋಗ ರುಜಿನಗಳು ನಿವಾರಣೆ ಆಗ್ತವೆ. ಹಾಗೆಯೇ ಧೂಪದ ಪೌಡರ್ನು ಕೂಡ ನೀವು ಬಳಸೋದ್ರಿಂದ ಸುತ್ತಮುತ್ತ ಹಾರಾಡೋದು, ದೇಹದ ಒಳಗಡೆ ತೊಂದರೆ ಕೊಡೋದು, ಬಾಧೆ ಕೊಡೋದು ಇದೆಲ್ಲ ಹಂತ ಹಂತವಾಗಿ ನಿಲ್ತಾ ಬರುತ್ತೆ. ನಿರಂತರವಾಗಿ ಇದನ್ನು ಬಳಸಬೇಕಾಗತ್ತೆ. ಮನೆಯಲ್ಲಿ ಹಾಕೊಳ್ಳೋದು, ಧ್ಯಾನಾಭ್ಯಾಸದಲ್ಲಿ ತೊಡಕು ಆಗ್ತಾ ಇದ್ರೆ ಆ ಧ್ಯಾನಾಭ್ಯಾಸದ ತೊಡಕಿನ ನಿವಾರಣೆಗೆ ಹಾಕೋದು. ಆತ್ಮದ ಹಾವಳಿ ನಿಮ್ಮ ಮನೆಯಲ್ಲಿ ಚೆನ್ನಾಗಿದೆ, ಪಕ್ಕದ ಮನೆಯವ್ರಿಗೆ ತಂತ್ರ ಆಗಿದೆ, ಪಕ್ಕದ ಮನೆಯಲ್ಲಿ ಸ್ಮಶಾನ, ಪಕ್ಕದ ಮನೆಯಲ್ಲಿ ಆತ್ಮದ ಹಾವಳಿ ಆಗಿದೆ, ಯಾರು ಹ್ಯಾಂಗ್ ಮಾಡ್ಕೊಂಡು ಸತ್ತೋಗಿದ್ದಾರಾ, ಯಾವುದೋ ಒಂದು ಕಾರಣದಿಂದ ಆತ್ಮಗಳಿದ್ದಾವೆ, ಒಂದು ಏನೇನು ಬಿಸ್ನೆಸ್ ಮಾಡ್ತಕ್ಕಂತಹ ಮಳಿಗೆಗಳಿರ್ತವೆ, ಕಲ್ಯಾಣ ಮಂಟಪಗಳಿರ್ತವೆ, ಹಾಸ್ಟೆಲ್ಗಳಿರ್ತವೆ, ಯಾವುದೋ ಯಾವ ಏನೇನೋ ಇರ್ತಾವೆ ಅಂತ ಇಟ್ಕೊಳ್ಳಿ. ಒಟ್ಟಾರೆಯಾಗಿ ಮನುಷ್ಯ ಇರ್ತಕ್ಕಂಥದ್ದು ಯಾವ್ಯಾವುದು ಜಾಗಗಳಿರ್ತವೆ ನಿರ್ಮಾಣ ಮಾಡಿಬಿಟ್ಟಿರ್ತಾರೆ. ಆದರೆ ಮನುಷ್ಯನು ವಾಸ ಇರೋದಿಲ್ಲ, ಯಾವುದು ಕಾರ್ಯಗಳಾಗ್ತಾ ಇರ್ತವೆ, ಕೆಲಸಗಳಾಗ್ತಾ ಇರ್ತವೆ. ಅದರಲ್ಲಿ ಹ್ಯಾಂಗೆ ಮಾಡ್ಕೊಳ್ಳೋದು, ಏನೋ ಸತ್ತೋಗೋದು, ಈ ಥರ ಆಗಿರುತ್ತೆ ಆತ್ಮದ ಹಾವಳಿ ಇರುತ್ತೆ. ಇಂಥ ಸಂದರ್ಭದಲ್ಲೂ ಕೂಡ ಏನು ನಿಮ್ಮ ಮನೆ ಶುದ್ಧವಾಗಿರುತ್ತೆ ಅಂತ ತಿಳ್ಕೊಬೇಡಿ, ಆತ್ಮದ ಹಾವಳಿ ಇದ್ದೇ ಇರುತ್ತೆ. ಆ ಕಾರಣದಿಂದಂಥ ಸಮಸ್ಯೆಗಳ ನಿವಾರಣೆಗೆ ಈ ಶುದ್ಧ ವಾತಾವರಣವನ್ನು ಇನ್ನೂ ಕೂಡ ಶುದ್ಧೀಕರಣಕ್ಕೋಸ್ಕರ ಈ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ನೀವು ಬಳಸ್ಬೋದು. ವಾಹನಗಳಿಗೂ ಕೂಡ ಹಾಕೋಬೋದು, ಮನೆಯಲ್ಲಿ ಸುತ್ತಮುತ್ತ ಕೂಡ ಹಾಕೋಬೋದು, ಮನೆಯಲ್ಲೂ ಕೂಡ ನೀವು ಹಾಕೋಬೋದು. ವಾತಾವರಣ ಹೇಗೆ ಶುದ್ಧ ಆಗುತ್ತೆ, ಪ್ರಾಕೃತಿಕ ವಾತಾವರಣ ಹೇಗೆ ಬದಲಾಗುತ್ತೆ, ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ಆಗ್ತಾ ಇದ್ರೆ, ಆತ್ಮಗಳ ಹಾವಳಿ ಇಲ್ಲ ಅಂದರೆ ಒಂದು ಹತ್ತಾರು ಗಿಡಗಳನ್ನು ಬೆಳೆಸಿ ಅವುಗಳು ಸೂರ್ಯನ ಬೆಳಕು ಚೆನ್ನಾಗಿ ಬೀಳ್ತಾ ಇರಲಿ, ವಾಯು ಬೆಳಕು ಚೆನ್ನ ವಾಯು ಚೆನ್ನಾಗಿ ಅವಕ್ಕೆ ತಾಗ್ತಾ ಇರಲಿ, ಸೋಕ್ತಾ ಇರಲಿ. ಅಂತಹ ಜಾಗದಲ್ಲೂ ಕೂಡ ಹುಳ ಬಿದ್ದಿದೆ, ಆ ಗಿಡಗಳು ಹಾಳಾಗಿದೆ, ಅಥವಾ ಬತ್ತಿ ಹೋಗಿದ್ದಾವೆ, ಸೊಟ್ಟ ಇದ್ದಾವೆ, ಶಕ್ತಿ ಇಲ್ಲ, ನಿಸ್ತೇಜವಾಗಿದ್ದಾವೆ, ಈ ರೀತಿಯಾಗಿ ಗಿಡಗಳಿದ್ರೂ ಕೂಡ ಅಲ್ಲಿ ಆತ್ಮಗಳ ಹಾವಳಿ ಇದೆ ಅಂತ ಅರ್ಥ. ಈಗ ನೀವು ಧೂಪದ ಪೌಡರ್ನ ಬಳಸಬೇಕು. ಯಾವಾಗ ನಿಮ್ಮ ಮನೆಯ ಸುತ್ತಮುತ್ತ ಮನೆಯಲ್ಲಿ ಆತ್ಮದ ಹಾವಳಿ ದೂರ ಆಗುತ್ತೆ, ಆಗ ಅದೇ ಗಿಡಗಳು ಚಿಗುರ್ತಕ್ಕಂಥದ್ದು, ವನಸಿರಿ ಆಗ್ತಕ್ಕಂಥದ್ದು, ಕಂಗೊಳಿಸ್ತಕ್ಕಂಥದ್ದು, ಸಕಾರಾತ್ಮಕವಾಗಿರ್ತಕ್ಕಂಥದ್ದು. ಅಲ್ಲಿ ಜೇಡರ ಬಲೆಗಳು ಕಟ್ಟೋದಿಲ್ಲ, ಹುಳುಗಳು ಬರೋದಿಲ್ಲ, ಇರುವೆಗಳು ಬರೋದಿಲ್ಲ, ಕೀಟಾಣು ಬರೋದಿಲ್ಲ, ಸೊಳ್ಳೆ ಬರೋದಿಲ್ಲ. ಈ ರೀತಿಯಾದಂಥ ಒಂದು ಶುದ್ಧ ವಾತಾವರಣ ನಿರ್ಮಾಣ ಆಗುತ್ತೆ. ನೀವು ಬೊಕ್ಕೆಗಳಲ್ಲೂ ಕೂಡ ಬೆಳೆಸಿ ನೋಡ್ಬೋದು. ಈ ಧೂಪದ ಪೌಡರ್ನ ಬಳಸಿ ನೋಡಿ, ಎಷ್ಟು ಕ್ರಿಯೇಟಿವ್ ಆಗಿ ಅದು ಕೆಲಸ ಮಾಡುತ್ತೆ, ಎಷ್ಟು ಎಫರ್ಟ್ ಹಾಕುತ್ತೆ ಮತ್ತು ಎಷ್ಟು ಮಟ್ಟಿಗೆ ಅದು ಒಂದು ಆ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತೆ, ಎಷ್ಟು ಸ್ಟ್ರಾಂಗ್ ಆಗಿದೆ ಅನ್ನೋದು ನಿಮಗೆ ಗೊತ್ತಾಗ್ಬಿಡುತ್ತೆ. ಎತ್ತಿಗೆ ಬಳಸಿ ವಾಮಾಚಾರ ಸಮಸ್ಯೆಗಳಿದ್ರೆ ಸಂಕಲ್ಪ ಮಾಡಿ ಹಾಕಿ ಮನೆಯಲ್ಲಿ, ದೇಹದಲ್ಲಿ, ಸುತ್ತಮುತ್ತ ವಾತಾವರಣದಲ್ಲಿ, ವ್ಯವಹಾರದಲ್ಲಿ ಇತ್ಯಾದಿ ಕಾರ್ಯಗಳಲ್ಲಿ ಹಾನಿಯಾಗ್ತಾ ಇರೋಂಥ ಸಮಸ್ಯೆ ನಿವಾರಣೆಗೆ ಸಂಕಲ್ಪ ಮಾಡಿ ಹಾಕೋದ್ರಿಂದ ಪರಿಹಾರಗಳನ್ನು ನೀವೇ ನೋಡ್ಬೋದು. ಜೊತೆಗೆ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಮಸ್ಯೆ ಇದ್ದರೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಮನೆಯಲ್ಲಿ, ಅಂಗಡಿ ಬಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಇದನ್ನು ಹಾಕಬಹುದು. ಸಂಕಲ್ಪ ಮಾಡಿ ಹಾಕಿ ನಿರಂತರ ಬಳಸಿ ಅನುಕೂಲಗಳು ಲಭ್ಯ ಇದೆ. ಈಗ ವಿಡಿಯೋದ ವಿಚಾರಕ್ಕೆ ಬಂದ್ಬಿಡೋಣ. ಡಿಸ್ಕ್ರಿಪ್ಷನ್ ಬಾಕ್ಸ್ ಒಂದ್ಸಾರಿ ಚೆಕ್ ಮಾಡಿ, ಈ ಚಾನಲ್ನಲ್ಲಿ ಯಾವ್ಯಾವ ರೀತಿಯಾದಂಥ ವೀಡಿಯೋಗಳು ಲಭ್ಯ ಇದೆ, ಏನು ಅನುಕೂಲಗಳಿದೆ ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ನೀವು ಚೆಕ್ ಮಾಡಿದ್ರೆ ಆ ವಿಷಯಗಳು ನಿಮಗೆ ಲಭ್ಯ ಆಗುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಇವ್ರು ಕಮೆಂಟ್ ಮಾಡಿರ್ತಕ್ಕಂಥ ವಿಚಾರ ಎಷ್ಟೊಂದು ಮಹತ್ವಪೂರ್ಣವಾಗಿದೆ ಅನ್ನೋದನ್ನು ನೀವು ಗಮನಿಸಿ. ಇದು ಸರಳ ವಿಷಯ ಅಂತ ಅನ್ನಿಸ್ಬೋದು, ಆದರೂ ಕೂಡ ಇದು ಮಹತ್ವತೆಯನ್ನು ಹೊಂದಿದೆ. ಈಗ ಯಾರ್ದು ಮನೆಯಲ್ಲಿ ಸಾವು ನೋವು ಆಗ್ತಾ ಇರುತ್ತೆ ಗಮನಿಸಿ. ಸಾವು ನೋವು ಆಗ್ತಾ ಇರುತ್ತೆ, ಒಬ್ರು ತಪ್ಪ ಒಬ್ಬರು ರೋಗಗ್ರಸ್ತರಾಗ್ತಾರೆ, ಒಬ್ಬರು ಒಂದು ಐದು ವರ್ಷಕ್ಕೆ ಸತ್ರು, ಹತ್ತು ಹತ್ತು ವರ್ಷಕ್ಕೆ ಸತ್ರು, ಹದಿನೈದು ವರ್ಷಕ್ಕೆ ಸತ್ತೋಗಿದ್ರು ಅಂತ ಅಂದರೆ ಇದು ಸರಣಿ ಸಾವು ಅಂತ ಆಗ್ಬಿಡುತ್ತೆ ಕುಟುಂಬದಲ್ಲಿ. ಅದರಿಂದಾಗಿ ಕುಟುಂಬದಲ್ಲಿ ಶಾಪ ಪಾಪಗಳು ಇರ್ತಕ್ಕಂಥದ್ದು, ವಾಮಾಚಾರಗಳು ಇರ್ತಕ್ಕಂಥದ್ದನ್ನು ನಾವು ಕಂಡು ಕಾಣ್ತೇವೆ. ಆಗ ವ್ಯವಹಾರಗಳು ಹಾಳಾಗ್ತವೆ, ಮನೆಯೂ ಕೂಡ ಪಾಳು ಬಿದ್ದಾಗ ಆಗುತ್ತೆ, ಹಾಗೆ ಬುದ್ಧಿನಲ್ಲಿ ಕೂಡ ವಿಕಾರತೆ ಉಂಟಾಗುತ್ತೆ, ಕಳ್ಳರಾಗ್ತಾರೆ, ಮೋಸಕರಾಗ್ತಾರೆ, ದರೋಡೆಕೋರಾಗ್ತಾರೆ, ಸ್ತ್ರೀ ಪುರುಷರು ಇಬ್ರಿಗೂ ಸೇರಿ ಹೇಳ್ತಾ ಇರೋದು, ಏನಾದ್ರು ಹಾನಿಕಾರಕ ಗುಣಲಕ್ಷಣಗಳನ್ನು ಬೆಳೆಸ್ಕೋತಾರೆ. ಇದರಿಂದಾಗಿ ಏನಾಗುತ್ತೆ, ದೇಹ ಹಾಳಾಗುತ್ತೆ, ಬುದ್ಧಿ ಹಾಳಾಗುತ್ತೆ, ಜೀವನ ಹಾಳಾಗುತ್ತೆ, ಮನುಷ್ಯನ ವ್ಯಕ್ತಿತ್ವ ನಷ್ಟ ಆಗುತ್ತೆ. ಅದಾದಮೇಲೆ ಮನೆ ಉಳಿಯೋದಿಲ್ಲ, ಮನೆ ಮಂದಿರ, ಮನೆಯಲ್ಲಿ ಇರ್ತಕ್ಕಂಥ ಸ್ವಾಮಿನೇ ದುಷ್ಟ ಆಗ್ಬಿಟ್ರೆ, ಆ ದುಷ್ಟೇ ಆಗ್ಬಿಟ್ರೆ ಆ ಮನೆ ದೇಗುಲವಾಗಿ ಹೇಗೆ ಉಳಿಯುತ್ತೆ? ಆಗ ಮನೆ ಹಾಳಾಗುತ್ತೆ, ಆಗ ಮನೆಯಲ್ಲಿ ಆತ್ಮಗಳು ಬಂದು ಸೇರ್ಕೋತಾವೆ, ನೆಗೆಟಿವಿಟಿ ಆಚರಣೆಗಳು ನಡೀತಾವೆ. ಇಂಥದ್ದಿದ್ದಾಗ ಮನೆ ಏನಾಗ್ಬಿಡುತ್ತೆ, ದೇವಾಲಯದ ಬದಲಿಗೆ ದೆವ್ವಾಲಯ ಆಗ್ಬಿಡುತ್ತೆ. ಹಾಗಾಗಿ ಈ ಥರದ ಹಾನಿಕಾರಕ ಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು ಹೇಗೆ ಅಂತ ಸಂದರ್ಭದಲ್ಲಿ ನೀವು ಗಮನಿಸಲೇಬೇಕು. ಒಂದು, ನಿಮ್ಮ ಕುಟುಂಬದ ದೈವವನ್ನು ದೂರ ಮಾಡಿರ್ತಾರೆ ನೋಡಿ. ಇಡೀ ಜಗತ್ತಿನಲ್ಲಿ ಅಂತಹ ಯಾವೊಬ್ಬ ಮಾಂತ್ರಿಕನೂ ಕೂಡ ಇಲ್ಲ ಯಾವುದೇ ಒಂದು ದೇವರನ್ನು ಬಂಧಿಸುವಷ್ಟು ಕ್ಷಮತೆಯನ್ನು ಯಾರಿಗೂ ಕೂಡ ಕೊಟ್ಟಿರೋದಿಲ್ಲ. ಅದರಿಂದಾಗಿ ಮನುಷ್ಯನ ಮೂಗಿನ ತುದಿಯನ್ನು ನೀವು ನೋಡಿ, ಈ ಮನುಷ್ಯ ಬ್ರಹ್ಮದೇವನ ಅಂಶ, ಬ್ರಹ್ಮಜ್ಞಾನಿ ಮನುಷ್ಯ. ಆತ್ಮ ಏನಿದೆ, ಅಹಂ ಬ್ರಹ್ಮಾಸ್ಮಿ, ಬ್ರಹ್ಮನ ಅಂಶ. ಹಾಗಾಗಿ ಬ್ರಹ್ಮನ ನಿಜ ಜ್ಞಾನ ಗುಣಶಕ್ತಿಗಳಿರ್ತ. ಹಾಗಾಗಿ ಪೂರ್ಣ ಜ್ಞಾನಿ ಆತ್ಮ. ಅದನ್ನು ಇಲ್ಲಿ ಬಳಕೆ ಮಾಡಲಿಕ್ಕೆ ಹೋದರೆ ಇಲ್ಲಿತ್ಕೊಂಡೇ ಇನ್ನೇನೋ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ಮೂಗಿನ ತುದಿ ನೋಡಿ, ಇದು ಚರ್ಮದಲ್ಲೇ ಹಾಕಿರ್ತಕ್ಕಂಥ ಬೀಗ. ಒಂದು ಏನು ಬೇಡದ ಕಾರ್ಯಗಳನ್ನು ಮಾಡದೇ ಇರುವಂತೆ ಯಾವ್ಯಾವುದು ಗುಪ್ತ ಜ್ಞಾನ, ಆ ಜ್ಞಾನಗಳೆಲ್ಲವನ್ನು ಕೂಡ ಬಂದ್ ಮಾಡಿದ್ದಾರೆ. ಹಾಗಾಗಿ ಮನುಷ್ಯನ ನಿರ್ಮಾಣ ಮಾಡಬೇಕಾದ್ರೆ ಅವ್ರಿಗೆ ಲಾಕ್ ಹಾಕಿ ಬೇಗ ಹಾಕ್ಬಿಟ್ಟಿದ್ದಾರೆ ಅಂತ ಅಂದಮೇಲೆ ಆ ಭಗವಂತನನ್ನು ನಿಯಂತ್ರಣ ಮಾಡುವಷ್ಟು, ಕಟ್ಟಿ ಹಾಕುವ ಹಾಕುವಷ್ಟು ಆ ಶಕ್ತಿಯನ್ನು ಯಾರಿಗಾದರೂ ವಾಮಾಚಾರಿಗಳಿಗೆ, ತಾಂತ್ರಿಕರಿಗೆ ಕೊಡ್ತಾರಾ? ಸ್ವಲ್ಪ ಆಲೋಚನೆ ಮಾಡಿ. ಅಂಥದ್ದೇನಾದ್ರು ಇಲ್ಲಿವರೆಗೆ ಜಗತ್ತಲ್ಲಿ ಯಾವುದೇ ಪುರಾಣದಲ್ಲಿ, ಇತಿಹಾಸದಲ್ಲಿ ಆ ರೀತಿಯಾಗಿ ಇರ್ತಕ್ಕಂಥದ್ದನ್ನು ನೀವು ನೋಡಿದ್ದೀರಾ? ಆ ನಾನು ವಾಮಾಚಾರಿ ಇದ್ದೇನೆ, ನಾನು ದೇವರನ್ನು ಕಟ್ಟಾಕ್ಬಿಟ್ಟಿದ್ದೀನಿ, ನಾನು ಬಂಧಿಸ್ಬಿಟ್ಟಿದ್ದೀನಿ. ಕಾಳಿಮಾತೆಯನ್ನು ಬಂಧಿಸಿರ್ತಾರೆ. ಯಾಕೆ, ಯಾವ ಕಾರಣಕ್ಕೆ? ಜೀವಗಳಿಗೆ ಸಂದೇಶ ಕೊಡಲು. ಕೊನೆಗೆ ಕಾಳಿಮಾತೆಯನ್ನು ಬಂಧಿಸ್ತಕ್ಕಂಥ ಆಚರಣೆಯನ್ನು ಮಾಡಿದಾಗ ಏನಾಗುತ್ತೆ ಕೊನೆಗೆ? ನಿಮಗೆ ಕತೆ ಗೊತ್ತಿದ್ರೆ ಗೊತ್ತಿರುತ್ತೆ ಏನಾಗುತ್ತೆ ಕೊನೆಗೆ. ಅವ್ರನ್ನ ಸಾಯಿಸಲಾಗುತ್ತೆ, ಅವರಿಬ್ಬರನ್ನ, ಅಣ್ಣನು ತಮ್ಮನು ಇಬ್ಬರನ್ನು ಸಾಯಿಸಲಾಗುತ್ತೆ. ದಿಕ್ಕುಗಳನ್ನೆಲ್ಲ ಕೂಡ ಬಂಧನ ಮಾಡಿಬಿಟ್ಟಿರ್ತಾರೆ, ಅಷ್ಟು ದಿಗ್ಬಂಧನ ಮಾಡಿರ್ತಾರೆ. ತಾಯಿಯನ್ನು ಬಂಧಿಸಿರ್ತಾರೆ. ಅವಳು ಬಂದಿಯಾಗೋದು ಪ್ರೀತಿಯಿಂದ, ಭಕ್ತರು ಮಕ್ಕಳು ಮಕ್ಕಳು ಕರೆದು ಕರೆದು ಇದು ಮಾಡೋ, ಇಲ್ಲ ನೀನು ಈಗ ಬಂದು ಆಗಲೇಬೇಕು ಅಮ್ಮ, ನಾವು ಕಣ್ಮುಚ್ಚಲ್ಲೇ ಆಡ್ತಾಯಿದ್ದೀವಿ, ನಿಂಗೆ ಆರು ಜನ ಮಕ್ಕಳು, ನಾವು ಯಾರಿಗಾರು ಒಬ್ಬರಿಗೆ ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ಆಟ ಆಡ್ತಾ ಇರ್ತೀವಿ, ಈಗ ಈ ನೆಕ್ಸ್ಟ್ ಸರ್ದಿ ನಿಂದೆ ಕಣಮ್ಮ, ನಾವು ಆರು ಜನ ಇದ್ದೀವಿ ನೋಡು, ನಾನೊಂದು ಸರಿ ಬಟ್ಟೆ ಕಟ್ಕೊಂಡು ಅವರೊಂದು ಸರಿ ಇನ್ನು ಮಿಕ್ಕವ್ರನ್ನೆಲ್ಲ ಹುಡ್ಕಾಟ ಆಟ ಆಡ್ತಿದ್ದಾರೆ, ಹಿಡಿದ್ರು, ಈಗ ನಿನ್ನ ಸರ್ದಿ ಕಣಮ್ಮ, ನಿನ್ನ ಕಣ್ಣಿಗೆ ಬಟ್ಟೆ ಕಟ್ತೀವಿ, ನೀನು ನಮ್ಮನ್ನೆಲ್ಲ ಹಿಡಿ. ಆಯ್ ನಾನು ಆಡಲ್ಲ ಹೋಗೋ, ನಾನು ದೊಡ್ಡವಳು, ನೀವೆಲ್ಲ ಮಕ್ಕಳು ಮಕ್ಕಳು ಆಟ ಆಡ್ಕೊಟ್ರು ಹೋಗೋ. ಇಲ್ಲ ಕಣಮ್ಮ ಪ್ಲೀಸ್ ಕಣಮ್ಮ, ನೀನು ನಮ್ಮ ಜೊತೆ ಒಂದು ಸಾರಿ ಆಡಮ್ಮ, ನಮ್ಗೆ ಇಷ್ಟ ಕಣಮ್ಮ ಅಂದರೆ ಆ ತಾಯಿ ಕೇಳ್ತಾಳೋ ಇಲ್ವೋ? ಕಣ್ಣು ಮುಚ್ಕೋತಾಳೆ, ಬಟ್ಟೆನೂ ಕಟ್ಸ್ಕೋತಾಳೆ, ಆಟನೂ ಆಡ್ತಾಳೆ. ಆಡ್ತಾಳೋ ಇಲ್ವೋ? ಆಡ್ತಾಳೆ. ಹಾಗೆ ಅಂಥ ಸಂದರ್ಭದಲ್ಲಿ ಅಮ್ಮ ನಾನು ನಿನ್ನ ಮಂತ್ರ ಹೇಳಿದ್ದೀನಿ, ಜಪ ಮಾಡಿದ್ದೀನಿ, ಈಗ ನೋಡಿ ನಮ್ದಿಂಥ ಕಾರ್ಯ ಆಗಬೇಕು, ಅದಕ್ಕೋಸ್ಕರ ನಾನು ನಿನ್ನನ್ನು ಬಂಧಿಸ್ತೀನಿ, ನೀನು ಬಂದಿ ಆಗಬೇಕು, ಆಗು, ನಾನು ಹೇಳ್ತಾ ಇದ್ದೀನಿ ನೀನು ಬಂದಿಯಾದೆ, ನಾನು ಹೇಳ್ತಾ ಇದ್ದೀನಿ ನಿನ್ನನ್ನು ನಾನು ಬಂಧಿಸಿದ್ದೇನೆ, ನನಗೆ ಮಾತು ಕೊಟ್ಟಿದ್ದೀಯ ನೀನು, ನನಗೆ ವಚನ ಕೊಟ್ಟು ನೀನು ಹೋಗ್ಬಾರ್ದು. ನಾಲ್ಕು ಜನ ಗಂಡು ಮಕ್ಳಿದ್ರು ನೋಡಿ ಆಸ್ತಿ ಪಾಸ್ತಿ ಇಸೆ ಮಾಡ್ಬೇಕಾದ್ರೆ, ಅಮ್ಮ ನೀನು ನನಗೆ ಆ ಬಿಸ್ನೆಸ್ಸನ್ನು ನನ್ನ ಹೆಸ್ರಿಗೆ ಮಾಡ್ತೀನಿ ಅಂತ ಅಂದಿದ್ದೆ, ನೀನು ಮಾತು ಕೊಟ್ಟಿದ್ದೀಯಾ, ಮಾತು ತಪ್ಪಾರ್ದು, ಅಧರ್ಮ ಇದು ಅಂತ ಧರ್ಮದ ಮೇಲೆ ಅಧರ್ಮ ಈ ಥರದ ಮೇಲೆ ದೇವ್ರ ವಿಚಾರವಾಗಿ ಆಣೆ ಮಾಡಿಸ್ಬಿಡ್ತಾರೆ. ನಡೀತಾರಲ್ವ? ಆ ರೀತಿಯಾಗಿ ಮಾಡಿರ್ತಾರೆ ಹೊರ್ತು ಇಡೀ ಜಗತ್ತಿನಲ್ಲಿ ಯಾವ ಮನುಷ್ಯನಿಗಂತ ತಾಕತ್ತಿದೆ ಭಗವಂತನ ಕಟ್ಟಾಕುವಷ್ಟು? ಭಗವಂತನ ಕಟ್ಟಾಕುವಷ್ಟು ತಾಕತ್ತು ಯಾರಿಗೂ ಕೊಟ್ಟಿಲ್ಲ. ಮೂಗಲ್ಲೇ ಬೀಗ ಇಟ್ಟಿದ್ದಾರೆ, ಮೂಗಿನ ತುದಿನಲ್ಲೇ ಬೀಗ ಇಟ್ಟಿದ್ದಾರೆ, ಗೊತ್ತು ಇವರಿಗೆ ಏನೇನು ಮಾಡ್ತಾರೆ ಅಂತ. ಈ ರೀತಿಯಾಗೆಲ್ಲ ಮನುಷ್ಯನನ್ನು ನಿಯಂತ್ರಿಸ್ಬೇಕಾದ್ರೆ ಯಾರಿಗೂ ಕೂಡ ಆಬ್ಸಲ್ಯೂಟ್ ಪವರ್ ಕೊಟ್ಟಿಲ್ಲ. ಯಾವ ಮನುಷ್ಯನ ತಾಂತ್ರಿಕ ಕಾರ್ಯನೇ ಮಾಡಲಿ, ಯಾರಿಗೂ ಕೂಡ ಸಂಪೂರ್ಣ ಸುಪ್ರಿಮಸಿ ಪವರ್ ಅಂತ ನಾವೇನು ಕರಿತೀವಿ, ಸಾರ್ವಭೌಮತ್ವ, ಆ ಒಂದು ಪವರ್, ಸುಪ್ರಿಮಸಿ ಪವರ್ ಯಾರಿಗೂ ಕೊಟ್ಟಿಲ್ಲ. ಅದರಿಂದಾಗಿ ಭಗವಂತನನ್ನು ಬಂಧಿಸ್ಲಿಕ್ಕಾಗೋದಿಲ್ಲ. ಗಮನಿಸಿ ಯಾವ ರೀತಿ ಈಗ ಒಂದು ಹತ್ತಾರು ದೇವರುಗಳನ್ನು ಬಂಧಿಸಿರ್ತಾರೆ, ನಿಮ್ಮ ಪೂರ್ವಜರನ್ನ ಬಂಧಿಸಿರ್ತಾರೆ ಅಂದರೆ ನೋಡಿ ಯಾವ ಥರ ಬಂಧಿಸಿರ್ತಾರೆ ಅಂತ ಹೇಳ್ತಾನೆ. ಒಂದು ಮನೆಯನ್ನು ಕಲುಷಿತ ಮಾಡಿರ್ತಾರೆ, ಮನೆಯಲ್ಲಿರೋ ಮನುಷ್ಯರು ಬುದ್ಧಿ, ಡ್ರಿಂಕ್ಸ್ ತಗೊಳ್ಳೋದು, ಕೆಟ್ಟ ಕೆಟ್ಟ ಕೆಲಸಗಳನ್ನು ಮಾಡೋದು, ಅನಾಚಾರ ಕೆಲಸಗಳನ್ನು ಮಾಡೋದು, ಇದನ್ನು ಮಾಡೋದ್ರಿಂದ ಮನುಷ್ಯನ ದೇಹ ಬುದ್ಧಿಯನ್ನು ಮಲಿನ ಮಾಡಿರ್ತಾರೆ. ಒಂದು ಮನೆ ಮಲಿನ ಆಯಿತು, ಇನ್ನೊಂದು ಮನುಷ್ಯ ಮಲಿನ ಆದ ನಂತರದಲ್ಲಿ ಮನುಷ್ಯನ ಬುದ್ಧಿ ಆಚರಣೆಗಳು ಮಲಿನ ಆದವು, ಆ ನಂತರದಲ್ಲಿ ಅವರ ಜೀವನದಲ್ಲಿ ಮಲಿನತೆ ಬಂದ್ಬಿಡುತ್ತೆ. ಈಗ ಮೂರು ಕಡೆ ಮಾಲಿನ್ಯ, ಪೊಲ್ಯೂಷನ್. ಈ ಪೊಲ್ಯೂಷನ್ ಇರೋ ಜಾಗದಲ್ಲಿ ಎಲ್ಲಿರ್ತಾನೆ ಭಗವಂತ? ಸಾತ್ವಿಕ, ಸಕಾರಾತ್ಮಕ, ದೈವಿಕ, ಶಾಂತ, ಶುದ್ಧ, ಒಂದು ರೀತಿಯಾಗಿ ಸುಪ್ರೀಂ ಪವರ್ ಭಗವಂತ. ಒಂದು ರೀತಿಯಾಗಲ್ಲ, ಅವರು ಸುಪ್ರೀಂ ಪವರ್, ಆದರೂ ಶ್ರೇಷ್ಠ. ಈಗ ಈ ಮನೆಯಲ್ಲಿರೋದೇಗೆ, ಆ ಮನೆಯಲ್ಲಿರೋದೇಗೆ, ಆ ಮನುಷ್ಯರಿಗೆ ಮಧ್ಯೆ ಪೂಜೆ ತಗೊಳ್ಳೋದೇಗೆ, ಮನುಷ್ಯರ ಮಧ್ಯೆ ಇದ್ಕೊಂಡು ಪೂಜೆ ತಗೊಂಡು ಒಳ್ಳೇದು ಮಾಡೋದೇಗೆ? ಜೀವನದಲ್ಲಿ ಕಲುಷಿತತೆ, ನೆಗೆಟಿವಿಟಿ ಆತ್ಮಗಳು ಬಂದಿದ್ದಾವೆ, ಅವುಗಳ ಮಧ್ಯೆ ಹೇಗೆ ಬದುಕ್ತಾರೆ? ಏನು ಮಾಡಿದ್ರು? ನಿಮ್ಮಿಂದ ದೂರ ಮಾಡಿದ್ರು. ಇದು ಬಂಧಿಸಿದ್ದ ಲೆಕ್ಕನ?
ಇದು ಬಂಧಿಸಿರೋದಲ್ಲ, ನಿಮ್ಮಿಂದ ದೂರ ಮಾಡಿರ್ತಾರಷ್ಟೆ. ಹಾಗಾಗಿ ಅದಕ್ಕೆ ಅವ್ರ ಹೆಸರು ಹೇಳ್ಕೊತಾರೆ, ನಾವು ಭಗವಂತನ ಬಂಧಿಸಿದ್ದೇವೆ, ಇವ್ರ ಮನೆ ದೇವ್ರನ್ನ ಬಂಧಿಸಿದ್ದೇವೆ, ಇಷ್ಟು ದೇವ್ರನ್ನ ಬಂಧಿಸಿದ್ದೇವೆ, ಪಿತೃಗಳನ್ನು ಬಂಧಿಸಿದ್ದೇವೆ. ಒಂದು ಒಂದು ಪಕ್ಷ ಆತ್ಮಗಳನ್ನು ಬಂಧಿಸ್ತಾರೆ, ಪಿತೃಗಳ ಆತ್ಮಗಳೇನಿರ್ತಾರೆ ಅವ್ರನ್ನ ಬಂಧಿಸ್ತಕ್ಕಂಥ ಸಾಧ್ಯತೆ ಇದೆ, ನೂರಲ್ಲಿ ತೊಂಬತ್ತು ಪ್ರತಿಶತ ಇದೆ. ಆದರೆ ದೇವ್ರನ್ನ ಬಂಧಿಸ್ಲಿಕ್ಕಾಗೋದಿಲ್ಲ, ಮನೆ ದೇವ್ರನ್ನ ಬಂಧಿಸ್ಲಿಕ್ಕಾಗೋದಿಲ್ಲ, ಕುಲದೇವ್ರನ್ನ ಬಂಧಿಸ್ಲಿಕ್ಕಾಗೋದಿಲ್ಲ, ನಿಮ್ಮಿಂದ ದೂರ ಮಾಡಿರ್ತಾರೆ. ಹಾಗಾಗಿ ನೀವು ಹೆದರ್ಕೋಬೇಡಿ. ಅಂಥದ್ದೆಲ್ಲ ಭಗವಂತನನ್ನು ನಿಯಂತ್ರಿಸುವಷ್ಟು ಶಕ್ತಿನ ಯಾರಿಗೂ ಸುಪ್ರೀಂ ಪವರ್ ಕೊಟ್ಟಿಲ್ಲ, ಅಬ್ಸಲ್ಯೂಟ್ ಪವರ್ ಖಂಡಿತ ಇಲ್ಲ ಯಾರಿಗೂ. ಅದಕ್ಕೋಸ್ಕರ ಅವ್ರು ನಿಮ್ಮಿಂದ ದೂರ ಆಗಿದ್ರೆ ನೀವೇನು ಮಾಡ್ಕೋಬೇಕು? ನಿಮ್ಗೆ ಯಾವ ದೇವ್ರು ಇಷ್ಟ, ನಿಮ್ಮ ಮನೆ ದೇವ್ರು ಯಾರು ಇಷ್ಟ, ಅವ್ರ ಮಂತ್ರನ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಬಿಡದೆ ನಿರಂತರ ಹೇಳಿ. ಒಂದೇನಾಗುತ್ತೆ, ವಾತಾವರಣ ಅಶುದ್ಧ ಆಗಿರೋದು ಶುದ್ಧ ಆಗ್ತಾ ಬರುತ್ತೆ, ಇನ್ನೊಂದು ಮನಸ್ಸು ಶುದ್ಧ ಆಗುತ್ತೆ, ಇನ್ನೊಂದು ದೇಹ ಶುದ್ಧ ಆಗುತ್ತೆ, ಇನ್ನೊಂದು ಮನೆ ಶುದ್ಧ ಆಗುತ್ತೆ ಹಂತ ಹಂತವಾಗಿ. ಹಾಗಾಗಿ ಮನೇಲಿ ಇರ್ತಕ್ಕಂಥವರೆಲ್ಲ ಕೂತ್ಕೊಂಡು ಏನು ಮಾಡಿ, ಜಪ ತಪಗಳನ್ನು ಮಾಡಿ. ಎಲ್ಲರೂ ಮಾಡ್ಲಿಕ್ಕಾಗಲ್ಲ, ಒಬ್ರು ತಪ್ಪ ಒಬ್ರಾರು ಮಾಡ್ತಾರೆ. ದೇವಾಲಯಗಳಿಗೆ ದರ್ಶನ ಮಾಡಿ, ದೇವಾಲಯಗಳಿಗೆ ಹೋಗಿ ದರ್ಶನ ಮಾಡಿ, ದೈವಿಕ ಆಚರಣೆಗಳನ್ನು ಮಾಡಿ, ಪುಣ್ಯ ಕಾರ್ಯಗಳನ್ನು ಮಾಡಿ. ನಿಮ್ಗೆ ಯಾರು ಇಷ್ಟ ಆ ದೇವ್ರ ಮಂತ್ರನೇ ಹೇಳಿ, ಹಂಡ್ರೆಡ್ ಪರ್ಸೆಂಟ್ ಕಾರ್ಯ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗುತ್ತೆ. ಅವರೇ ನಿಮ್ಮ ಮನೆಯಲ್ಲೇ ಇದ್ದು ನಿಮ್ಮ ಕನೆಕ್ಟಲ್ಲೇ ಇದ್ದು ನಿಮಗೆ ಅನುಕೂಲ ಮಾಡಬೇಕಂತಿಲ್ಲ, ಸರ್ವಂತರ್ಯಾಮಿ, ಸರ್ವದಲ್ಲೂ ಕೂಡ ವ್ಯಾಪಕತ್ವತೆಯನ್ನು ಹೊಂದಿದ್ದಾರೆ. ಹಾಗಾಗಿ ನೀವು ಎಲ್ಲೇ ಕುಳಿತು ನಿಮ್ಮ ಮನೆಯಲ್ಲಿ ಅಶುದ್ಧ ಸ್ಥಿತಿಯೇ ಇರಲಿ, ನಿಮ್ಮ ಮನೆಯಲ್ಲೇ ಕುಳಿತು ಜಪತಪಗಳನ್ನು ಮಾಡಿದ್ರೆ ಇಡೀ ಲೋಕವೆಲ್ಲ ಭಗವಂತನದ್ದೇ ಆಗಿದ್ಮೇಲೆ ಅಶುದ್ಧ ಸ್ಥಾನನ ಬೇರೆಯವ್ರಿಗೆ ಕೊಡಬೇಕು, ಕೊಡ್ತಾರಾ? ಆ ರೀತಿಯಾಗಿ ಏನಿರೋದಿಲ್ಲ. ಎಷ್ಟು ರಚನೆ ಆಗಿದೆ ಎಲ್ಲ ಅದೇ, ಒಳ್ಳೇದೇ ಕೆಟ್ಟದ್ದು ಎಲ್ಲ ಅವ್ರದ್ದೇ ಆಗಿತ್ತು ಈಗ. ಹಾಗಿದ್ದಾಗ ನೀವು ಇಲ್ಲೇ ಕೂತ್ಕೊಂಡು ನೀವು ಜೀವ ಎಳೆದ್ರೆ ನಿಮ್ಮ ಆತ್ಮದಲ್ಲಿ ಆ ಒಂದು ಶುದ್ಧತೆ, ಸಕಾರಾತ್ಮಕತೆ ಇದೆ. ದೀಪ ಬೆಳಗಿಸುವಾಗ ಹೊಗೆ ಕೂಡ ಬರುತ್ತೆ, ಬೆಂಕಿ ಬೆಳಗಿಸುವಾಗ ಹೊಗೆ ಕೂಡ ಬರುತ್ತೆ. ಹಾಗಂದ ಮಾತ್ರಕ್ಕೆ ಬೆಂಕಿ ಕತ್ಸೋದನ್ನು ಬಿಡೋಕ್ಕಾಗತ್ತಾ? ದೀಪ, ಸೀಮೆಣ್ಣೆ ದೀಪ ಕತ್ಸಿದ್ರೆ ಹೊಗೆ ಬರುತ್ತಾನೆ? ಆ ದೀಪ ಹೊಗೆ ಬರುತ್ತೆ ಅಂತ ದೀಪ ಬೆಳಗ್ಸೋದು ಬಿಡ್ತೀವಾ? ಹಾಗೆ ನಿಮ್ಮ ಆತ್ಮ ಪ್ರಕಾಶಮಾನವಾದದ್ದು. ಹಾಗಾಗಿ ನೀವು ನಿಮಗೆ ಯಾವುದಿಷ್ಟ ಆ ಮಂತ್ರವನ್ನೇ ನಿರಂತರವಾಗಿ ಹೇಳಿ. ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಒಬ್ಬರು ತಪ್ಪ ಒಬ್ಬರು ಮನೆಯಲ್ಲಿ ಹೇಳ್ತಾನೆ ಇರಿ. ಯಾವ ಕಾರಣದಿಂದ ಯಾವ ಕಾಲದಲ್ಲಿ, ಅಜ್ಜನ ಕಾಲದಲ್ಲೋ ತಾತನ ಕಾಲದಲ್ಲೋ ಅಪ್ಪನ ಕಾಲದಲ್ಲೋ ಅಥವಾ ನಿಮ್ಮ ಕಾಲದಲ್ಲೋ ಎಷ್ಟೋ ವರ್ಷಗಳಲ್ಲೋ ಎಷ್ಟೋ ತಿಂಗಳುಗಳಲ್ಲಿ ಏನೇನು ಬಂಧನ ಆಗಿರುತ್ತೆ, ಸಮಸ್ಯೆ ಆಗಿರುತ್ತೆ ಅಂತ ನೀವು ತಿಳ್ಕೊಂಡಿರ್ತೀರಿ. ಆ ರೀತಿಯಾಗಿ ಬಂಧನ ಅಲ್ಲ, ಅದು ದೂರೀಕರಣವನ್ನು ಮಾಡಿರ್ತಕ್ಕಂಥದ್ದು, ಅದು ದೂರಗೊಳಿಸಿರ್ತಕ್ಕಂಥದ್ದು. ಆ ಕಾರಣಕ್ಕೆ ನೀವು ಯಾವಾಗ ಈ ಥರದ ಮಂತ್ರಗಳನ್ನು ಹೇಳಲಿಕ್ಕೆ ಪ್ರಾರಂಭವನ್ನು ಮಾಡ್ತೀರಾ, ಅಂಥ ಸಂದರ್ಭದಲ್ಲಿ ಹಂತ ಹಂತವಾಗಿ ಆತ್ಮದ ಹಾವಳಿ, ಕಲುಷಿತತೆ, ಮನಸ್ಸಿನ ಅಶುದ್ಧತೆ, ಆಚರಣೆ ಅಶುದ್ಧತೆ, ಮನುಷ್ಯನ ಆಚರಣೆ ಅಶುದ್ಧತೆ, ಮನೆಯ ಆಶ್ ಮನೆಯ ಅಶುದ್ಧತೆ ಎಲ್ಲ ಹಂತ ಹಂತವಾಗಿ ದೂರ ಆಗ್ತದೆ. ನಿಮಗೆ ಮಾರ್ಗದರ್ಶನ ಕೊಡ್ತಾರೆ, ಶಕ್ತಿ ಕೊಡ್ತಾರೆ. ಹಾಗಂತ ಮಾತ್ರಕ್ಕೆ ಅವೇನು ತೊಂದರೆ ಕೊಡೋದಿಲ್ಲ. ಆತ್ಮದ ಹಾವಳಿ ಇದ್ದರೆ, ಬಾಧೆಗಳಿದ್ದರೆ, ವಾಮಾಚಾರಗಳಿದ್ದರೆ ತೊಂದರೆ ಕೊಡೋದಿಲ್ಲ ಅಂತಲ್ಲ, ಅವು ತೊಂದರೆ ಕೊಡ್ತಾವೆ. ನೀವು ಕೂಡ ನಿಮಗೂ ಶಕ್ತಿ ಇದೆ, ಅವಕ್ಕೆ ತೊಂದರೆ ಕೊಡೋದಕ್ಕೆ ಬುದ್ಧಿ ಇದೆ, ಶಕ್ತಿ ಇದೆ ಅಂತ ಅಂದಮೇಲೆ ನಿಮಗೂ ಕೂಡ ನಿಮ್ಮ ಜೀವನ ಮಾಡಲಿಕ್ಕೆ ಅಂತ ಸಮಸ್ಯೆಗಳು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಶಕ್ತಿ ಇದೆ. ನೀವು ಕೂಡ ಪ್ರಯತ್ನ ಮಾಡಬೇಕು. ಇದು ಪೈಪೋಟಿನ ಅಂದ್ರೆ ಅದು ಹೌದು, ಅದೇನು ಮಾಡಲಿಕ್ಕಾಗೋದಿಲ್ಲ. ನಿಮ್ಮನ್ನು ನೀವು ಉಳಿಸ್ಕೊಳ್ಳಿಕ್ಕೆ ನಿರಂತರ ಕಾರ್ಯವನ್ನು ಮಾಡಲೇಬೇಕಾಗತ್ತೆ. ಹಾಗಾಗಿ ಎಲ್ಲಿ ಹಾನಿಗಳು ನಡೆಯುತ್ತೆ, ಎಲ್ಲಿ ಹಾನಿಕಾರಕ ಕಾರ್ಯಗಳು ನಡೆಯುತ್ತೆ, ಜಗಳ, ಗಲಾಟೆ, ಮನಸ್ತಾಪ, ತೊಂದರೆ ಇತ್ಯಾದಿ ಇದೆಲ್ಲ ನಡೀತಾವೆ, ಅಲ್ಲೆಲ್ಲ ನೆಗೆಟಿವಿಟಿ ಹಾವಳಿ ಇದ್ದೇ ಇರ್ತಾವೆ. ಇಲ್ಲಾಂದರೆ ಯಾವ ಮನುಷ್ಯನೂ ಎಲ್ಲಿಂದ ಎಲ್ಲಿಗೆ ಹೋದ್ರೂ ಕೂಡ ಹೊಡೆದಾಡೋದಿಲ್ಲ, ಎಲ್ಲಿಂದ ಎಲ್ಲಿಗೆ ಹೋದ್ರೂ ಕೂಡ ಜಗಳಾಡೋದಿಲ್ಲ. ಸಾಮರಸ್ಯದಿಂದ, ಪ್ರೀತಿ ವಾತ್ಸಲ್ಯದಿಂದಾನೇ ಬದುಕ್ತಾರೆ ಮನುಷ್ಯ, ಎಲ್ಲೇ ಆಗಿರ್ಬೋದು. ಆದರೆ ಇಂಥದ್ದೆಲ್ಲ ಘಟನೆ ಯಾರ್ಯಾರ ಮನೇಲಿ ನಡೀತೆ, ಎಲ್ಲೆಲ್ಲಿ ನಡೀತು, ಮನುಷ್ಯರು ಎಲ್ಲೆಲ್ಲಿದ್ದಾರೆ, ಎಲ್ಲೆಲ್ಲಿ ನಡೀತೆ, ಅಲ್ಲೆಲ್ಲ ಕೂಡ ಇಂಥ ನೆಗೆಟಿವಿಟಿ ಆತ್ಮದ ಹಾವಳಿ ಇದ್ದೇ ಇರುತ್ತೆ. ಹಾಗಾಗಿ ನಿಮಗೆ ಗೊತ್ತಿರ್ತಕ್ಕಂಥ ಮಂತ್ರವನ್ನೇ, ಇಷ್ಟದೇವರ ಮಂತ್ರವನ್ನೇ ಇಷ್ಟದೇವರ ಮಂತ್ರವನ್ನೇ ನೀವು ಹೇಳ್ತಾ ಬನ್ನಿ. ಆಗ ಸಮಸ್ಯೆಗಳು ಒಂದಲ್ಲ ಒಂದು ಪರಿಹಾರ ಆಗ್ತವೆ. ಅಥವಾ ಆತ್ಮಗಳ ಸಮಸ್ಯೆಗೆ ಪರ್ಟಿಕ್ಯುಲರ್ ಆಗಿ ಯಾವುದೇ ರೀತಿಯ ಬಂಧನ ಆಗಿರಲಿ ಅಂತ ತಿಳ್ಕೊಳ್ಳಿ, ಏನಾದ್ರು ತಿಳ್ಕೊಳ್ಳಿ, ಆ ಥರದಲ್ಲಿ ಏನೂ ಆಗಿರೋದಿಲ್ಲ, ಅದೆಲ್ಲ ದೂರ ಆಗಿರುತ್ತೆ ಅಂತ ವಾತಾವರಣ ಕಲುಷಿತ ಆಗಿರುತ್ತೆ, ಅದಕ್ಕೆ ನಿಮ್ಮ ಸಂಪರ್ಕಕ್ಕೆ ಅನಾನುಕೂಲ ಇರುತ್ತಷ್ಟೇ. ಅದನ್ನು ಬಿಟ್ಟು ಆಂಜನೇಯ ಸ್ವಾಮಿಯನ್ನು, ಕಾಲಭೈರವ ಸ್ವಾಮಿಯನ್ನು, ಶುದ್ಧತೆ, ಆಹಾರದಲ್ಲಿ ಶುದ್ಧತೆ ಇರಬೇಕು. ಇದೆಲ್ಲ ಮಂತ್ರ ಹೇಳಬೇಕು ಮಾಡಬೇಕಂದ್ರೆ ಸಾತ್ವಿಕ ಆಹಾರ ಸೇವನೆ ಮಾಡಬೇಕು, ಸಸ್ಯ ಆಹಾರ ಸೇವನೆಯನ್ನು ಮಾಡಬೇಕು, ಶುದ್ಧೀಕರಣ, ಸ್ನಾನ ಇತ್ಯಾದಿಗಳನ್ನು ಮಾಡ್ತಕ್ಕಂಥದ್ದು ಆಚರಣೆ ಇರಬೇಕು. ಆಂಜನೇಯ ಸ್ವಾಮಿಯನ್ನು ಕುರಿತು ಮಂತ್ರವನ್ನು ಹೇಳೋದು, ಕಾಲಭೈರವ ಸ್ವಾಮಿಯನ್ನು ಕುರಿತು ಮಂತ್ರವನ್ನು ಹೇಳ್ತಕ್ಕಂಥದ್ದು, ನರಸಿಂಹಸ್ವಾಮಿಯನ್ನು ಕುರಿತು ಮಂತ್ರವನ್ನು ಹೇಳ್ತಕ್ಕಂಥದ್ದು, ಕಾಳಿಮಾತೆಯನ್ನು ಕುರಿತು ಕಾಳಿಮಾತೆಗೆ ಸಂಬಂಧಪಟ್ಟಂಥ ಮಂತ್ರವನ್ನು ಹೇಳ್ತಕ್ಕಂಥದ್ದು, ಶಿವಪ್ಪನಿಗೆ ಸಂಬಂಧಪಟ್ಟಂಥ ಮಂತ್ರವನ್ನು ಹೇಳ್ತಕ್ಕಂಥದ್ದು. ಈ ಆಚರಣೆಯನ್ನು ನೀವು ಮಾಡೋದ್ರಿಂದ ಇಂತಹ ಆತ್ಮದ ಸಮಸ್ಯೆಗಳಿಂದ ಹೊರಬರ್ಬೋದು, ಇಡೀ ಕುಟುಂಬ ರಕ್ಷಿಸ್ಬೋದು, ನಿಮ್ಮ ಜೀವನ ರಕ್ಷಿಸ್ಕೋಬೋದು, ದೋಷ ನಿವಾರಣೆ ಮಾಡ್ಕೋಬೋದು, ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಮಾಡ್ಕೋಬೋದು. ಹಾಗಾಗಿ ಈ ವಿಡಿಯೋನ ಅನ್ಯರಿಗೂ ಕೂಡ ಒಳಿತಾಗಲಿ ಅಂತ ಬಯಸೋದಾದರೆ ನಿಮ್ಮ ಕಲ್ಯಾಣ ಮತ್ತು ನಿಮ್ಮ ಸ್ವಾರ್ಥ ಮಾತ್ರ ನೋಡಬೇಡಿ, ಅನ್ಯರಿಗೂ ಕೂಡ ಒಳಿತಾಗಲಿ ಅನ್ನೋದನ್ನು ಬಯಸೋದಾದರೆ ವಿಡಿಯೋಗಳನ್ನು ಶೇರ್ ಮಾಡಿ, ನೋಡ್ತಕ್ಕಂಥವ್ರು ಕೂಡ ಆ ವಿಷಯಗಳನ್ನು ತಿಳಿದು ಅನುಕೂಲವನ್ನು ಮಾಡಲಿ, ಮಾಡಿಕೊಳ್ಳಿ. ಜೊತೆಗೆ ಇಂಥ ಆತ್ಮದ ಹಾವಳಿ ಎಷ್ಟೆಷ್ಟು ಮನೆಗಳಿದೆ, ಹೇಗೇಗಿದೆ ಅದನ್ನೆಲ್ಲ ನ್ಯೂಸಲ್ಲಿ ನೋಡಿದ್ರೆ ನೋವು, ಸಂಕಟ, ಹಾಂ ಹೀಗೆ ಆತ್ಮಗಳು ದೇಹಗಳು ಇವಿಷ್ಟೇ ಇರೋದು ಲೋಕದಲ್ಲಿ ಭಗವಂತ, ಅದನ್ನು ಬಿಟ್ಟರೆ ಬೇರೆ ಇನ್ಯಾರಿಲ್ಲ ಸೃಷ್ಟಿ ವಿಚಾರ.
ಒಂದು ರೀತಿ.
ಆದರೂ ಕೂಡ ಇಷ್ಟರ ಮಟ್ಟಿಗೆ ಹಾನಿ ಆಗ್ತಾ ಇದೆಯಲ್ಲ, ಇದಕ್ಕೆಲ್ಲ ನೆಗೆಟಿವಿಟಿ ಕಾರಣ ಮತ್ತು ಅಜ್ಞಾನ ಕಾರಣ ಇದೆ, ಜ್ಞಾನದ ಕೊರತೆ ಕಾರಣ ಇದೆ, ಆತ್ಮವನ್ನು ಪತ್ತೆ ಮಾಡ್ತಕ್ಕಂಥ ಸ್ಥಿತಿ ಇಲ್ಲ, ದೈವಿಕ ಸ್ಥಿತಿಯನ್ನು ಪತ್ತೆ ಮಾಡ್ತಕ್ಕಂಥ ವಿಧಾನ ಯಾರು ಆಚರಣೆ ಮಾಡ್ತಾ ಇಲ್ಲ. ಹಾಗಾಗಿ ತಮ್ಮನ್ನು ತಾವು, ತಮ್ಮ ಕುಟುಂಬವನ್ನು ತಾವು ರಕ್ಷಿಸಿಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿ, ಭಗವಂತನ ಪೂಜೆ ಕೈಂಕರ್ಯಗಳನ್ನು ಮಾಡಿ, ಮಂತ್ರವನ್ನು, ನಿಮ್ಮ ಇಷ್ಟ ದೈವದ ಮಂತ್ರವನ್ನು ಹೇಳಿ ಸಮಸ್ಯೆಗಳು ಹಂತ ಹಂತವಾಗಿ ನಿವಾರಣೆ ಆಗ್ತವೆ. ಆದರೆ ಚಾಲೆಂಜಸ್ ಬರೋದಿಲ್ಲ, ಸಮಸ್ಯೆಗಳು ಬರೋದಿಲ್ಲ ಅಂತ ತಿಳ್ಕೊಬೇಡಿ. ಅವು ಸಮಸ್ಯೆಗಳು ಬರೋದು ಬರ್ತಾ ಇರಲಿ, ನಿಮ್ಮ ಪ್ರಯತ್ನ ಸಕಾರಾತ್ಮಕವಾಗಿ ನಡೀತಾ ಇರಲಿ, ನಿಮ್ಮ ಶಕ್ತಿ ಹೆಚ್ಚಾದಾಗ ಸಮಸ್ಯೆಗಳು ಕೂಡ ದೂರ ಆಗ್ತವೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.